ಕಾರಟಗಿ ತಾಲೂಕಿನ ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿಯಲ್ಲಿ ಅನುಷ್ಠಾನಗೊಂಡ ಕಾಮಗಾರಿಗಳಲ್ಲಿ 15ನೇ ಹಣಕಾಸಿನ ಯೋಜನೆಯಡಿಯಲ್ಲಿ ಮತ್ತು ಗ್ರಾಮ ಪಂಚಾಯಿತಿಯ ಕರ ವಸೂಲಿಯಲ್ಲಿ ಲಕ್ಷ ಲಕ್ಷ ಅವ್ಯವಹಾರ ಮಾಡಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಪಂಚಾಯಿತಿ ಹಣವನ್ನು ಖರ್ಚು ಮಾಡುವಲ್ಲಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡದೆ ಪಂಚಾಯಿತಿ ಕೆಲಸಗಳನ್ನು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡು ಮತ್ತು ಹಲವಾರು ಯೋಜನೆಗಳಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆಂದು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ತಿಳಿಸಿದರು. ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿನ 2023-24ನೇ ಸಾಲಿನಲ್ಲಿ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ಕೈಗೊಂಡ ಕಾಮಗಾರಿಗಳ ಮತ್ತು ಕುಡಿಯುವ ನೀರು, ವಿದ್ಯುತ್, ಇತರೆ ಖರ್ಚು ಮಾಡಿದ ಬಿಲ್ಲುಗಳು ವೋಚರ್ ಇಂಡೆಂಟ್ ಅನುದಾನದಲ್ಲಿ ಟೆಂಡರ್ ಕರೆದಿದ್ರೆ ಪ್ರತಿಗಳನ್ನು ಕೇಳಿದರೆ ಸಹ ನೀಡ್ತಾ ಇಲ್ಲ. ಇದನ್ನ ತನಿಖೆ ಕುರಿತು ಈಗಾಗಲೇ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯಿತಿಯವರು ಪತ್ರ ಬರೆದರೂ ಸಹ ಇದುವರೆಗೂ ಯಾವುದೇ ರೀತಿಯ ತನಿಖೆ ನಡೆದಿಲ್ಲ. ಇದಕ್ಕೂ ಮೊದಲು ನಾವು ಹಲವಾರು ಸಮಸ್ಯೆಗಳನ್ನು ಕುರಿತು ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಾರಟಗಿ ಅವರಿಗೆ ಮನವಿ ಮಾಡಿದ್ದೇವೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗುಂಡೂರು ಅವರಿಗೆ ಮನವಿ ಮಾಡಿದ್ದೇವೆ. ಯಾವುದೇ ರೀತಿಯಿಂದ ಪ್ರಯೋಜನವಾಗಿಲ್ಲ ಎಂದು ತಮ್ಮ ಅಳಲನ್ನ ಮಾಧ್ಯಮದ ಮುಂದೆ ತೋಡಿಕೊಂಡರು. ನ್ಯಾಯ ಸಿಗುವವರೆಗೂ ಗ್ರಾಮ ಪಂಚಾಯಿತಿ ಮುಂದುಗಡೆ ಧರಣಿ ಸತ್ಯಾಗ್ರಹವನ್ನ ಮುಂದುವರೆಸಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಸತ್ಯವತಿ ಶ್ರೀನಿವಾಸ್ ಹಾಗೂ ಸದಸ್ಯರುಗಳಾದ ವೀರೇಶ್ ಎಂ ಆಂಜನೇಯ, ಹುಸೇನ್ ಸಾಬ್, MV Ramesh, Hanumavva, Channamma, Gowramma, Sarojamma, Devamma, Siddamma, Basavaraj, Husenappa, Narayanappa ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ರು. ನಮಗೆ ನ್ಯಾಯ ಸಿಗದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆಂದು ತಿಳಿಸಿದ್ದಾರೆ. Sharanappa Gangavathi, NKSTV4 news bureau, Karatagi.
ನಾವು ಗುಂಡ್ರು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಗುಂಡ್ರು ಗ್ರಾಮ ಪಂಚಾಯತಿ ಭ್ರಷ್ಟಾಚಾರ ಮತ್ತು ಏಕಪಕ್ಷೀಯ ನಿರ್ಧಾರದ ವಿರುದ್ಧ ಅನಿರ್ದಿಷ್ಟ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇದನ್ನು ಯಾವುದೇ ರೀತಿ ನಾವು ಮೊಟಕುಗೊಳಿಸದೆ ಮತ್ತೆ ಮುಂದುವರಿಸ್ತಾ ಇದ್ದೀವಿ. ಕೊಪ್ಪಳದ ನಮ್ಮ ಘಾಟಿ ತಾಲೂಕು ವತಿಯಿಂದ ವನಜ ಮೇಡಮ್ ಅವರು ಮತ್ತು ಲಕ್ಷ್ಮೀದೇವಿ AD ಯುವ ಮೇಡಮ್ ಅವರು ಬಂದಿದ್ದರು. ಹಾಗೂ ಕೊಪ್ಪಳದಿಂದ ಶಿವಪ್ಪ ಸುಬೇದಾರ್ ಸಹಾಯ ಕಾರ್ಯದರ್ಶಿಗಳು ಕೊಪ್ಪಳ ಇವರು ಬಂದಿದ್ದರು. ಹಾಗೂ ಶ್ರೀ ಯಮನೂರಪ್ಪ ತಾಂತ್ರಿಕ ಸಂಯೋಜಕರು ಕೊಪ್ಪಳ ಇವರು ಸಹಿತ ಬಂದಿದ್ದರು. ಇವರು ತನಿಖಾ ತಂಡ ನೇಮಕ ಮಾಡಿದಂಥ ಅಧಿಕಾರಿಗಳು ಇವರು ಬಂದು ಯಾವುದೇ ರೀತಿ ತನಿಖೆ ಮಾಡಲಿಲ್ಲ. ಇದೇನೋ ಮಂಗಳವಾರದಂದು ತನಿಖಾ ತಂಡ ರಚನೆ ಕಳಿಸ್ತೀವಿ ಅಂತ ಹೇಳಿದ್ರು. ಅವರು ಹೇಳಿ ಮನವಿ ಮಾಡಿದ್ರು ಸಹಿತ ನಾವು ಯಾವುದೇ ರೀತಿ ಮನವಿ ಪತ್ರ ಅವ್ರಿಗೆ ನೀಡಿರೋದಿಲ್ಲ. ಇದು ಮತ್ತೆ ಎರಡನೇ ದಿನನೂ ಮುಂದುವರಿತೆ. ನಮ್ಮದು ಶಿವಸರ್ ಬರೋವರೆಗೂ ನಮ್ಮದು ಮುಂದುವರಿತಾನೆ ಇರುತ್ತೆ ಅಂತ ಹೇಳ್ತಾ ನಾನು ಯಾವುದೇ ರೀತಿ ಇದನ್ನು ಮೊಟಕುಗೊಳಿಸಲು ಇಚ್ಛೆ ಪಡೋದಿಲ್ಲ. ಇನ್ನೂ ಮುಂದುವರಿಸ್ತೀವಿ ಇದನ್ನು.
ನ್ಯಾಯ ಸಿಗೋ ತನಕ.
ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತಿರ್ತೀವಿ.
ಸ್ಟಾರ್ಟ್ ಮಾಡೋದು.
ಅಂತ ಗುಂಡೂರು ಗ್ರಾಮ ಪಂಚಾಯತ್ ಸದಸ್ಯ. ನಮ್ಮ ಗ್ರಾಮ ಪಂಚಾಯತಲ್ಲಿ ಸಾಮಾನ್ಯ ಸಭೆ ಮಾಡಿದಾಗ ಪ್ರತಿಯೊಂದು ಚರ್ಚಿಸಿ ಏನು ಎಲ್ಲರೂ ಸದಸ್ಯರೆಲ್ಲರೂ ಒಪ್ಪಂದದ ಮೇರೆಗೆ ಏನು ಮಾಡಿದ್ರು ಕೂಡ ಒಪ್ಪಂದ ಮೇರೆಗೆ ಅದು ಇದು ಮಾಡಬೇಕು. ಆದರೆ ಕೂಡ ಸರ್ವ ಸದಸ್ಯರು ಒಪ್ಪಂದ ಮಾಡಿ ಸಿಬ್ಬಂದಿಗಳು ಅನುಮತಿ ಪಡೆಯದೆ ಅವ್ರ ಇಚ್ಛೆ ಸ್ವ ಇಚ್ಛೆಯಿಂದ PDO ಅವರಾಗಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ ಅವರು ಸ್ವ ಇಚ್ಛೆಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಆಗಲೇ 10 ತಿಂಗಳಿನಿಂದ ನಮ್ಮ ವಾರ್ಡ್ಗಳಲ್ಲಿ ಎಲ್ಲಾದರೂ ಕೂಡ ಬಲ್ಬುಗಳನ್ನು ಹಾಕಿಲ್ಲ. ಮತ್ತು ರೋಡ್ಗಳು ಸ್ವಚ್ಛ ಇಲ್ಲದೆ ಎಲ್ಲನ ತೆಗ್ಗು ಬಗ್ಗುಗಳು ಮಳೆಗಾಲ ಬಂದಾಗ ಮರಮಾಕಮಂದರೆ ಅದ್ರಾಗ ಟ್ಯಾಕ್ಸ್ ದುಡ್ಡಿಲ್ಲ ಅದಿಲ್ಲ ಅಂತ ಹೇಳ್ತಾರೆ. ಆ ದುಡ್ಡನ್ನು ಬೇರೆ ಬೇರೆದಕ್ಕೂ ಯೂಸ್ ಮಾಡ್ಕೊಂಡು ಖರ್ಚು ತೋರಿಸ್ತಾರೆ ಅವರು. ಮತ್ತು ನಾವು ಎಲ್ಲ ಖರ್ಚು ಜಮಾ ಖರ್ಚೆಲ್ಲ ತೋರ್ಸಂದ್ರೆ 1 ರೂಪಾಯಿ ಕೂಡ ಖರ್ಚು ಜಮಾ ಖರ್ಚು ತೋರಿಸುವಲ್ರು. ಪ್ರತಿಯೊಂದು ಕ್ರಿಯೋಜನೆ ಮಾಡೋದು ಯಾವುದಾನ ಇದ್ದರೆ ವರ್ಷದ ಕ್ರಿಯೋಜನೆ ನಾವು ರೂಪಿಸಿದ ಸಂದರ್ಭದಲ್ಲಿ ನಮಗೆ ಅಂತಿಮ ಸಮಯದಲ್ಲಿ ಅಂದರೆ ಇನ್ನು ನಾಳೆ ಲಾಸ್ಟ್ ಡೇಟ್ ಐತೆ, ಈಗೆಲ್ಲ ತಂದು ನಮ್ಗೆ ಒಪ್ಸಿರಿ, ನಾವೆಲ್ಲ ಕ್ರಿಯೋಜನೆ ಮಾಡಿ ಕಳಿಸ್ತೀವಿ ಅಂತ ಹೇಳ್ತಾರೆ. ಕ್ರಿಯೋಜನೆ ಮಾಡಿದ ಮೇಲೆ ಅದು ಅಪ್ರೂವಲ್ ಆಗಿ ಬಂದ ಮೇಲೆ ಅದನ್ನು ಫಾಲೋಅಪ್ ಮಾಡಿ ಜೈ ಸಾಹೇಬ್ರಾಗಲಿ ಇಲ್ಲಿ ಸಿಬ್ಬಂದಿಗಳಾಗಲಿ ಅದನ್ನು ಅಪ್ರೂವಲ್ ಮಾಡಿಸ್ಕೊಂಬರೋ ವ್ಯವಸ್ಥೆ ಆಗಲಿ ಏನು ಮಾಡೋದಿಲ್ಲ. ಅವು ಹಂಗಾಗಿ ಲ್ಯಾಪ್ಸ್ ಆಗಿ ಲಾಸ್ಟ್ ಟೈಮ್ ಮಾಡಿದ 2023-24 ಮಾಡಿದ ಎಲ್ಲೋ ಕ್ರಿಯೋಜನೆಗಳೆಲ್ಲ ಫೇಲ್ ಆಗ್ಯಾವ ಅಂತ ಜೈ ಸಾಹೇಬ್ರವ್ರು ಹೇಳ್ತಾ ಇದ್ದಾರೆ. ಮತ್ತು ನಾವು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಯಾರನ್ನ ಸಿಬ್ಬಂದಿಗಳು ದುರ್ನಡತೆಯಿಂದ ವರ್ತಿಸ್ತಿದ್ರೆ ಅವರು ಸಾರ್ವಜನಿಕರು ನಮಗೆ ಕಂಪ್ಲೇಂಟ್ ಮಾಡೋದ್ರಿಂದ ನಾವು ಅವ್ರನ್ನ ತೆಗೆದು ಹಾಕಿದ್ರು ಕೂಡ ವಜಾ ಮಾಡಿದವ್ರನ್ನು ಕೂಡ ಮತ್ತೆ 23 ಮಂದಿ ಸದಸ್ಯರು ಸರ್ವಮತದಿಂದ ಅವ್ರನ್ನ ವಜಾ ಮಾಡಿದ್ರು ಕೂಡ ಅವ್ರನ್ನ ಯಾರಿಗೆ ಗೊತ್ತಿಲ್ಲದೆ ಅವರು ವಜಾ ಮಾಡಿದ ಮೇಲೆ ಬಿಟ್ಟಿದ ಮೇಲೆ 5-6 ತಿಂಗಳು ಆದಮೇಲೆ ಯಾರಿಗೂ ತಿಳಿಸಿಲ್ಲದೆ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸದೆ ಅವ್ರನ್ನ ಮತ್ತೆ ಸೇರಿಸ್ಕೊಂಡು ವರ್ಕ್ ಪೇಮೆಂಟು ಅವರ ಪೇಮೆಂಟ್ ಮಾಡ್ತಾ ಇದ್ದಾರೆ.
ಮಾಡಿದ ಕೆಲಸ ಪೇಮೆಂಟ್.
ಈ ಥರ ಭಾಳ ಅವ್ಯವಹಾರಗಳು ನಡೀತಾ ಇವೆ. ಇವೆಲ್ಲ ನಮಗೂ ಮೇಲಧಿಕಾರಿಗಳು ಬಂದು ಎಲ್ಲ ಎಂಕ್ವೈರಿ ಮಾಡಿ ನಮಗೆಲ್ಲ ತಿಳಿಸ್ಬೇಕಂತ ನಾವು ನಮಸ್ಕಾರ.
ಗ್ರಾಮ ಪಂಚಾಯತ್ ಸದಸ್ಯರಂತ ವೀರೇಶ್ ಮುಸಾಲೆ ಗ್ರಾಮ ಪಂಚಾಯತ್ ಸದಸ್ಯರನ್ನು ಇಲ್ಲಿ ಗುಂಡೂರು ಗ್ರಾಮ ಪಂಚಾಯತಿಯ PDO ಅಲ್ಲಿ ಅಧ್ಯಕ್ಷ ಆಗೋದು ಯಾವುದೇ ಆದ ಮೂಲಭೂತ ಸೌಕರ್ಯಗಳಿಗೆ ಯಾವುದೇ ಕಾಜಿಲ್ಲಾರ್ದ ನೀರಿನ ವ್ಯವಸ್ಥೆ ಇರ್ಬೋದು, ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಯಾವುದೇ ಆದ ಸಮರ್ಪಕವಾಗಿ ನಿಭಾಯಿಸ್ತಾ ಇಲ್ಲ. ಆದ ಕಾರಣ ಇಲ್ಲಿ ಸೊಳ್ಳೆ ಕಾಟ, ಡೆಂಗಿ ಪಂಗಿ ಕಾಲರ ಅಂತ ರೋಗಗಳು ಬರೋ ಚಾನ್ಸಸ್ ಅದಾವೆ. ಆಮೇಲೆ ಇಲ್ಲಿ ನೀರು ನೈರ್ಮಲ್ಯ ಸಮಿತಿ ಒಂದು ರಚನೆ ಮಾಡಿದರು. ಅದು ಯಾವುದೇ ಆದ ತಮ್ಮ ಏಕಪಕ್ಷೀಯ ನಿರ್ಧಾರದಿಂದ ಯಾವುದೇ ಪೈಪ್ ಆತು, ಯಾವುದೇ ಇಂಡೆಂಟ್ ಆತು, ಯಾವುದೇ ನೀರಿನ ಸೌಕರ್ಯ ಇಲ್ಲದ ನಮ್ಮ ಪಂಚಾಯತ್ ಮೂಲಭೂತ ಸೌಕರ್ಯದಿಂದ ವಂಚಿತ ಆಗೈತಿ. ಮತ್ತು 15 ಫೈನಾನ್ಸ್ನಾಗ ಐತಲ್ರಿ, ಪ್ರತಿಯೊಂದು ಅವ್ರಿಗೆ ಯಾವುದೇ ಇಂಡೆಂಟ್ ಹಾಕ್ಯಾರ ಒಂದು ಕಾನೂನು ಪ್ರೊಸೆಸ್ ಇಲ್ಲಾರ್ದ ಅದು ಹಣ ದುರ್ಬಳಕೆ ಮಾಡ್ಕೊಂತಾರೆ. ಒಂದು ಸಾಮಾನ್ಯ ಸಭೆಯ ಯಾವುದೇ ಗ್ರಾಮ ಪಂಚಾಯತಿಯ ಸದಸ್ಯರ ಗಮನಕ್ಕೆ ತರದ ಅವ್ರು ಐತಲ್ಲ ಒಂದು 5,000 ರೂಪಾಯಿ ಚೆಕ್ ಯಾರಿಗಾರ ಕೊಡ್ಬೇಕಂತಂದ್ರು ಅದನ್ನು ಸಮರ್ಪಕವಾಗಿ ಗ್ರಾಮ ಪಂಚಾಯತ್ ಸಾಮಾನ್ಯ ನಡಾವಳಿಯಲ್ಲಿ ಪಾಸ್ ಮಾಡ್ಕೊಲಾರ್ದ ಏಕಪಕ್ಷೀಯವಾಗಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, PDOಗಳು ಎಲ್ಲರೂ ಸೇರ್ಕೊಂಡು ಅದನ್ನು ಕರ ವಸೂಲಿಯನ್ನು ದುರುಪಯೋಗ ಮಾಡ್ಕೊಂಡಾರ. ಈ ಆಮೇಲೆ ಐತಲ್ರಿ, ನರೇಗಾ ಯೋಜನೆಯಲ್ಲಿ ಟೋಟಲಿ ಫ್ರಾಡ್. ADO ಇದ್ದರು ಯಾರು ಅವ್ರು ನರಸಪ್ಪರು ಅವ್ರು ಏನು. ಆಮೇಲೆ ನಾವು ಆಲೆ ಮೊದಲ ಗ್ರಾಮ ಪಂಚಾಯತಿಯ ನಾವು ಎಲ್ಲ ಗ್ರಾಮ ಪಂಚಾಯತಿಯ ಟೋಟಲ್ 24 ಮಂದಿ ಮೆಂಬರ್ಗಳು, ಅದರಲ್ಲಿ 18 ಜನ ನಾವು ಇದೀವಿ ಇಲ್ಲಿ. 18 ಜನ 1/3 ಮೆಜಾರಿಟಿ ಆಗೈತಲ್ರಿ ಗ್ರಾಮ ಪಂಚಾಯತಿಗೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಯ ಮೂಲ ದಾಖಲಾತಿಗಳನ್ನು ಕೊಡಂದ್ರು ಯಾರು ಗ್ರಾಮ ಪಂಚಾಯತಿಯ ಗಮನಕ್ಕೆ ತರದ ಅವರು ನಡ್ಕಂದಾರ. ಆಮೇಲೆ ನಾವು ಇಲ್ಲಿ ಒಂದು ಲೆಟರ್ ಕೊಟ್ಟ ಮ್ಯಾಕೆ ಆಮೇಲೆ ಇವಾಗ ಒಂದು ಲೆಟರ್ ಕೊಡ್ತೀವಿ ರೀ. ಅದು ಡೇಟ್ ಐತೆ, ಆ ಡೇಟ್ ಆ ಇವಾಗ ಒಂದು ಕೊಡ್ತೀವಿ, ಇವಾಗ ಒಂದು ಲೆಟರ್ ಕೊಡ್ತೀವಿ. ಆ ಇವರು ಅದನ್ನ ಗಮನ ಅವ್ರು ಇವಾಗ ಕೊಟ್ರು ಏನ್ರಿ, ಇವಾಗ ಲೆಟರ್ ಕೊಟ್ರು ಅವ್ರೈತಲ್ಲ ಯಾವುದೇ ಒಂದು ತನಿಖೆಯ ಆದೇಶ ಮಾಡದೆ ನಮ್ಮ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗೂ ಅವ್ರು ಇನ್ವಾಲ್ವ್ಮೆಂಟ್ ಆಗ್ಯಾರ. ಯಾವುದೇ ಆದ ಅವರು ಒಂದು ಅವ್ರ ಮ್ಯಾಗ ಆ್ಯಕ್ಷನ್ ತಗೊಂಡಿಲ್ರಿ. ಆಮೇಲೆ ಐತಲ್ಲ ಇದನ್ನ ಶಿವಾಗ ಒಂದು ಲೆಟರ್ ಮಾಡ್ತೀವಿ ನಾಳೆ ಯಾವ್ದೋ ಗ್ರಾಮ ಶಿವಾಗ ಒಂದು ಲೆಟರ್ ಕೊಡ್ತೀವಿ ರೀ.
ಗ್ರಾಮ ಪಂಚಾಯತ್.
ಮೊನ್ನೆ ಅವ್ರು ಲೆಟರ್ ಕೊಟ್ರು ಅವರು 24 ಗಂಟೆಯೊಳಗೆ ನಿಮ್ಗೆ ವರದಿ ಸಲ್ಲಿಸಂತಂದು ಒಂದು ಇಬ್ಬರನ್ನ ಆಯ್ಕೆ ಮಾಡಿ ಗ್ರಾಮ ಪಂಚಾಯತಿಯ ಫುಲ್ ಎನ್ಕ್ವೈರಿ ಮಾಡ್ತಂತ ಹೇಳಿದ್ರಿ. ಅವರು ಯಾವ್ದೇ ರೀತಿ ಎನ್ಕ್ವೈರಿ ಮಾಡ್ಲಾರ್ದ ಇದೊಂದು ಎಲ್ಲರೂ ಇದು ಅಧಿಕಾರಿಗಳು ತಾವು ತಾವು ಒಂದಾಗಿ ಒಂದು ಗ್ರಾಮ ಪಂಚಾಯತಿಯ ಎಲ್ಲ ಸೌಕರ್ಯಗಳಿಂದ ನಮ್ಮ ಮೂಲಭೂತ ಸೌಕರ್ಯಗಳಿಂದ ವಂಚಿತ ಮಾಡ್ಯಾರ. ಇಲ್ಲಿ ಯಾವುದೇ ಇಂಡಿವಿಜುವಲ್ ಆತು, ದನ ಶೆಡ್ ಆತು, ಇದು ವಸತಿ ಯೋಜನೆದಾಗ ನರೇಗಾದ 90 19 ಆಳಗೆ ಹಾಕಿ ಕೊಡ್ಬೇಕು ನಮ್ಗೆ. ಯಾವುದೇ ಆದ ಒಂದು ವರ್ಕ್ ಕೋಡ್ ಮಾಡಿಲ್ಲ. ಆಲೆಗೆ ಎಲ್ಲ ಕೆಲಸ ಮುಗಿದೋಗ್ಯಾವ್ರಿ. ಎಲ್ಲ ಕೆಲಸ ಮುಗಿದು ಹೋದ್ರು ಯಾವುದೇ ಪಂಚಾಯತಿಯಿಂದ ಯಾವುದೇ ರೀತಿಯಿಂದ ಕಾಮಗಾರಿಗಳು ಅನುಷ್ಠಾನ ಆಗಿಲ್ಲ. ಇದು ಐತಲ್ರಿ 18 ಜನ ನಾವು 1/3 ಮೆಜಾರಿಟಿಯಾಗ ಯಾವುದೇ ಆದ PDOನ ಯಾವುದೇ ನಿರ್ಧಾರಕ್ಕೆ ನಾವು ಯಾವುದೇ ಒಮ್ಮತ ಇಲ್ಲದ್ರು ಅವರು ನಾವು ಮೇಲಾಧಿಕಾರಿಗೆ ಅವರು ಮಾಡೋ ಕಾರ್ಯಗಳಿಗೆ ನಮ್ಮ
ಸಮ್ಮತ ಕೊಡಲ್ಲ.
ಬಾಡಿ ಸಮ್ಮತ ಇಲ್ಲ ಅಂತಂದ್ರು ಅವ್ರು ಎಲ್ಲ ಅದೇ PDOನ ಮಾಡೋಕೆ ಆದರೂ ಅವರು ಇಲ್ಲಿ ಬಂದು ಏಕಪಕ್ಷೀಯವಾಗಿ ಆಡಳಿತ ದುರುಪಯೋಗ ಆಗತೈತಿ ಅಂತ ನಮ್ದೆಲ್ಲ ಆಪಾದನೆ.
ಮೀಟಿಂಗ್ ಒಂದು 5 ತಿಂಗಳಿಗೆ ಒಂದು ಮೀಟಿಂಗ್.
ಆ ಮೀಟಿಂಗ್ ರೀ, ಸಾಮಾನ್ಯ ಸಭೆ ಮೀಟಿಂಗು ತಿಂಗಳಿಗೊಮ್ಮೆ ಕರಿಬೇಕು. ಅದನ್ನ 6 ತಿಂಗಳು ಕಮ್ಮಿ ಕರೆದ್ರಪ್ಪ ಅಂದ್ರೆ ಯಾವ ಅಭಿವೃದ್ಧಿ ಆಗುತ್ತೆ ಇಲ್ಲಿ ಅನ್ನೋದು ನಮ್ಮ ಪ್ರಶ್ನೆ.
ಶೌಚಾಲಯ ಇಲ್ಲ ಹೆಣ್ಮಕ್ಳಿಗೆ.
ಅದು ಈಗ ಶೌಚಾಲಯ ಐತಲ್ರಿ, ಇಡೀ ಸ್ವಚ್ಛ ಭಾರತ ಯೋಜನೆದಾಗ ಶೌಚಾಲಯ ಇಡೀ ಗುಂಡ್ರಿ ಇದು ಎಲ್ಲ ನಮ್ಮ
ಹೆಣ್ಮಕ್ಳು 13 ಮಂದಿ ಅದಾರ ಇಲ್ಲಿ.
ಗ್ರಾಮ ಪಂಚಾಯತಿ
ಗ್ರಾಮ ಪಂಚಾಯತಿ ಸ್ವಚ್ಛ ಭಾರತದಾಗ ಶೌಚಾಲಯ ಮುಕ್ತ ಗ್ರಾಮ ಮಾಡ್ಬೇಕಂತ ನಮ್ದು ಆಸೆ ಇತ್ತು.
ಮೋದಿ ಹೇಳ್ಯಾರ
ಆದ್ರೆ ಐತಿ ನಮ್ಮ ವಿಪರ್ಯಾಸ ಅಂತಂದ್ರಪ್ಪ ಅಂದ್ರೆ ನಮ್ಮ ಪಂಚಾಯತಿಯಾಗ ಶೌಚಾಲಯ ಇಲ್ಲ.
ಪಂಚಾಯತಿಗೆ ಇಲ್ಲ.
ಇಲ್ಲಿಗೆ 6 ತಿಂಗಳಾತು ಅಂದ್ರೆ ನಾವೆಲ್ಲಿ 11 ತಿಂಗಳು ಆಗಿದೆ ಅಂದಾಗ ಮತ್ತೆ ಹೆಂಗ ಶೌಚಾಲಯ ಮುಕ್ತ
10 ತಿಂಗಳ ಮೇಲೆ, 11 ತಿಂಗಳ ಮೇಲೆ ಆಯ್ತಣ್ಣ ಅಡ್ಮಿನಿಸ್ಟ್ರೇಷನ್ ಮಾಡಿ 11 ತಿಂಗಳ.
3 ಡೇಸ್ ಎಲ್ಲಿಗೆ ಹೋಗ್ಬೇಕು?
ಗ್ರಾಮ ಪಂಚಾಯತಿ ಮಾಡ್ತೈತಿ ಇದು? ಆಮೇಲೆ ಆ ಕೂಸಿನ ಮನೆ ಮಾಡಿದ್ರು, ಅದು ಮೊದಲು ಗ್ರಾಮ ಪಂಚಾಯತಿ ಇತ್ತು, ಅದು ಯಾವುದು ಲೈಬ್ರರಿ ಇತ್ತು. ಆ ಲೈಬ್ರರಿ ಇದ್ದಿದ್ದು ಅದನ್ನ ಏನು ಮಾಡಿದ್ರು, ಕೂಸಿನ ಮನೆ ತಾವು ಬರ್ಕೊಂಬಿಟ್ರು ಅದನ್ನೇ,
ಅದು ಏನಾಯ್ತು ಗೊತ್ತಿಲ್ಲ ಅಮೌಂಟ್ ಅದ್ರ.
ಅದು ಅಮೌಂಟ್ ಹೋತ್ರಿ. ಆಮೇಲೆ ಕಲ್ಯಾಣ ಕರ್ನಾಟಕದ 3 ಕಂಪ್ಯೂಟರ್ ಬಂದಿದ್ದು ರೀ.
ಹೌದು ಹೌದು.
3 ಕಂಪ್ಯೂಟರ್ ದುರುಪಯೋಗ ಆಗೋತು, ಕಳ್ತನ ಆಗೋತು ಪಂಚಾಯತ್ಲಿದ್ದ. ಯಾವ ಪಂಚಾಯತ್ಗೆ ಹೋಯ್ತು ಅನ್ನೋದು ಗೊತ್ತಿಲ್ಲ. ಅದನ್ನ ನಾವು ಒಮ್ಮೆ ಎನ್ಕ್ವೈರಿ ಮಾಡಿದಾಗ ಮುಷ್ಟು ಪಂಚಾಯತ್ಗೆ ಹೋಯ್ತು ಅಂತಂದ್ರು. ಅದು TP ಆದೇಶ ಐತೆ ಅಂತ ಹೇಳಿದ್ರು. TP ಆದೇಶ ಕೊಡಂದ್ರು, TP ಆದೇಶ ಕೊಟ್ಟಿಲ್ಲ. ಕಲ್ಯಾಣ ಕರ್ನಾಟಕದ 3 ಕಂಪ್ಯೂಟ್ರು ನಮ್ಮ ಗ್ರಾಮ ಪಂಚಾಯತಿನ ಕಳ್ತನ ಆಗೈತೋ ಬುಟ್ಟೈತೋ ಹೋಗಿಲ್ಲ. ಗ್ರಾಮ ಪಂಚಾಯತಿ ಯಾವ ಸಾಮಾನ್ಯ ನಡವಳಿಯಲ್ಲಿ ಯಾವುದು ಬಂದಿಲ್ಲ. ಅದು ಎಲ್ಲಿ ಹೋತದು ಕಂಪ್ಯೂಟ್ರು? ಯಾರ ಕಡೆ TP ಆದೇಶ ಐತೆ ಅಂತಾರ. ಅದು ಒಂದು ಎನ್ಕ್ವೈರಿ ಆಗ್ಬೇಕು.
ನಮಸ್ಕಾರ ರೀ. ನಮ್ಮ ಹೆಸರು ಎಂ ಹಸೇನ್ ಸಾಬ್ ಅಂತೇಳಿ. ನಾವು ಗ್ರಾಮ ಪಂಚಾಯತಿ ಸದಸ್ಯರು. ನಾವು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ತಕ್ಕಂತಹ ಭ್ರಷ್ಟಾಚಾರದ ಬಗ್ಗೆ ನಾವು ಪ್ರತಿ ಸಲನೂ ಪ್ರಶ್ನೆ ಮಾಡ್ತಾನೆ ಬಂದಿದ್ವಿ. ಅವ್ರು ಯಾವತ್ತಿಗೂ ಸಮ್ಮತ ಕೊಟ್ಟಿಲ್ಲ ಅವು. ಆದ್ರೂ ಏಕಪಕ್ಷ ನಿರ್ಧಾರ ತಗೊಂತಾರ ಅವ್ರು. ಉದಾಹರಣೆ ಸಾಕಷ್ಟು ಅದಾವು, ಹೇಳ್ತಾ ಹೋದ್ರೆ ಒಂದಲ್ಲ ಎರಡಲ್ಲ ಹೇಳ್ತಾ ಹೋದ್ರೆ ಭಾಳಷ್ಟು ಅದಾವು. ಯಾವುದಕ್ಕೂ ಅವರು ಸದಸ್ಯರನ್ನ ಸಮ್ಮತ ತಗೊಳ್ಳಾರ್ದ ಏಕಪಕ್ಷ ನಿರ್ಧಾರ. ಏನಾರು ಹೇಳಿದ್ರೆ ಉಡಾಪತ್ರ ಕೊಡೋದು. PDO sir ಅಂತೂ ಅವರು ಸಾರ್ವಜನಿಕರಿಗೆ ಆಗಿರ್ಬೋದು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಆಗಿರ್ಬೋದು, ಯಾರಿಗೇ ಆಗಿದ್ರು ಅವರು ದುರ್ವರ್ತನೆ ಭಾಳ. ಅವ್ರನ್ನ ಬಂದಂಥ ಸಾರ್ವಜನಿಕರಿಗೆ ಅವರು ಕನಕಪ್ಪ ಸರ್ ಅಂತೇಳಿ, ಕನಕಪ್ಪ ಸರ್ ರೀ, ಅವ್ರು ಸಾರ್ವಜನಿಕರಿಗೆ ಸ್ಪೇಸ್ ಕೊಡಲ್ಲ, ಗ್ರಾಮ ಪಂಚಾಯತ್ ಸದಸ್ಯರು ಕೊಡಲ್ಲ, ಯಾವುದೇ ರೀತಿ ದುರ್ವರ್ತನೆ ಮಾಡ್ತಾರೆ.
ಸರ್, PDO ಹೆಸರು ಹೇಳ್ರಿ.
ಏನಾರು ಹೇಳಿದ್ರಪ್ಪ ಅಂದ್ರೆ, ನೀವೇನು ಸಾಚಗಳನ್ನಂತ ಹೇಳ್ತಾರೆ. ಹೌದು, ಗ್ರಾಮ ಪಂಚಾಯತ್ ಸದಸ್ಯರ ಫ್ರಾಡ, ನಾವು ಸಾಚಗಳಲ್ಲ ಅಂತ ನಿಮ್ಮ ಹತ್ರನೇ ಇರ್ತೈತಿ. ನಾವು ನಿಮ್ಮ ಹತ್ರ ಫ್ರಾಡ್ ಮಾಡ್ಬೇಕಾದ್ರೆ ನಿಮ್ಮ ಹತ್ರನೇ ನಾವು ಫ್ರಾಡ್ ಮಾಡಿರ್ತೀವಿ, ದಾಖಲಾತಿ ನಿಮ್ಮ ಹತ್ರ ಇರ್ತಾವು, ಅವನ್ನೆಲ್ಲ ಕೊಡ್ರಿ. ಯಾರು ಸಾಚಗಳು, ಯಾರು ಫ್ರಾಡ್ಗಳು, ಯಾರು ಇದಾರ ಎಂಬುದು ಆ ತನಿಖೆ ಗೊತ್ತಾಗತ್ತೆ. ನೀವು ಇರ್ತಕ್ಕಂಥ ದಾಖಲಾತಿ ನಾವು ಕೊಟ್ಟಿದ್ದೀವಿ. ಗ್ರಾಮ ಪಂಚಾಯತಿಗೆ ನಾವು 7 ದಿನ ಅವಾಗ ಮೊದಲೇ ಎಲ್ಲರ ಅರ್ಜಿ ಸೇರಿ 18 ಜನ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಅದು ಅರ್ಜಿ ಕೂಡ ಅವಶ್ಯಕತೆ ಇಲ್ಲ. ನಾವು ಪ್ರೆಸೆಂಟ್ ಬಾಡಿ ಮೆಂಬರ್ಸ್, ನಾವು ಕೇಳಿದ್ರೆ ಕೊಡ್ಲೇಬೇಕು ಅವ್ರು. ಅದನ್ನ ಅಂಥದನ್ನ ನಾವು ಈ 3 ತಿಂಗಳ ಹಿಂದ್ಗಡೆ ಬಾಡಿ ಮೀಟಿಂಗ್ ಮಾಡಿದ್ರು, ಅವಾಗ ಒಂದ್ಸಲ ಕೊಟ್ಟಿದ್ವಿ, ಅವತ್ತು ರೆಸ್ಪಾನ್ಸ್ ಮಾಡಲಿಲ್ಲ. ಈಗ ಆದ್ರೂ ಮತ್ತೆ ಒಳ್ಳೆ ಕೋಡ್ ಆಫ್ ಕಂಡಕ್ಟ್ ಎಲೆಕ್ಷನ್ ಅದಿದಂತ ತಡ್ಕಂತ ಬಂದ್ರು. ಅದಾದ್ಮೇಲೆ ಸಹಿತ ನಾವು ಈಗ ಒಳ್ಳೆ ಎಲ್ಲ 18 ಜನ ಸದಸ್ಯರು ಸೇರಿ ಅರ್ಜಿ ಕೊಟ್ವಿ. 7 ದಿನದಾಗ ಮಾಹಿತಿ ಕೊಡ್ರಿ ಅಂತ ಹೇಳಿದ್ವಿ.
ಅದು ಗ್ರಾಮ ಪಂಚಾಯತ್ ಕೊಟ್ಟಿದ್ದು
ಇದು ಗ್ರಾಮ ಪಂಚಾಯತಿ ಕೊಟ್ಟಿದ್ರು, ಇದು ಫಸ್ಟ್ ನಾವು ಕೊಟ್ಟಿದ್ದು ಅರ್ಜಿ.
ರಿಸೂಡ್.
ಇದು ರಿಸೀವ್ಡ್ ಅವ್ರು ಹಾಗೆ ಕೊಟ್ರು. 7 ದಿನದಾಗ ನಿಮ್ಗೆಲ್ಲ ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ರು, ಅವ್ರು ಯಾವುದೇ ರೀತಿ ಕೊಡಲಿಲ್ಲ. ಅಲ್ಲಿಂದ ನೆಕ್ಸ್ಟ್ ಮತ್ತೆ ನಾವು ತಾಲೂಕ್ ಪಂಚಾಯತಿಗೆ ಹೋಗಿ ಕೊಟ್ಟು ಬಂದಿವ್ರಿ.
ನೆಕ್ಸ್ಟ್ ತಾಲೂಕು.
ಅದು AD madam ಮತ್ತು UO madam ಸಮ್ಮುಖದಲ್ಲಿ 18 ಜನ ಗ್ರಾಮ ಪಂಚಾಯತ್ ಸದಸ್ಯರು ಸತತವಾಗಿ 1.5 ತಾಸಿಗಿಂತ ಅಧಿಕವಾಗಿ ನಮ್ಮ ಗ್ರಾಮ ಪಂಚಾಯತಿ ಬಗ್ಗೆ ಚರ್ಚೆ ಮಾಡಿ ಅವರಿಗೆ ಅರ್ಜಿ ಸಲ್ಲಿಸಿ ಬಂದಿವಿ. ಇದಕ್ಕೆ ಯಾವುದೇ ರೀತಿಯ ಸ್ಪಂದನೆ ಇಲ್ಲ. ಇದು ಕೊಟ್ಟು 15 ದಿನ ಆಯ್ತು ಸರ್. 15 ದಿನದ ನಂತರ ಮತ್ತೆ ನಾವು ನೆಕ್ಸ್ಟು ಕೊಪ್ಪಳಕ್ಕೆ CO sir ಹತ್ರ ಹೋಗಿ ಈ ಅರ್ಜಿನ ಮೂರನೇ ಅರ್ಜಿನ ಸಲ್ಲಿಸಿ ಬಂದ್ವಿ.
ಅವ್ರು ನಾವು ಆಗಿರ್ತಕ್ಕಂಥದ್ದು ಎಲ್ಲದನ್ನು ಶಿವ ಹತ್ರನೂ ಪ್ರಸ್ತಾಪ ಮಾಡಿದ್ವಿ. ಅವರು D1 sir ಏನು ಮಾಡಿದ್ರು, ಇಷ್ಟೆಲ್ಲ ಹಗರಣ ಇದೆಯಪ್ಪ ನಿಮ್ಮದು, ಆಯಿತು ಅದೇನೇ ಇದ್ರೂ ನಿಮಗೆ ತನಿಖೆ ಮಾಡ್ತೀನಿ ನಾನು, 24 ತಾಸುಗಳಲ್ಲಿ ಆರ್ಡ್ರ್ ಹಾಕಿ ಕೊಡ್ರಿ ಸರ್, ನೀವು ಇಲ್ಲೇ ವೇಟ್ ಮಾಡಿರಿ, ಹಾಫ್ ಆನ್ ಅವರ್ ನಿಮ್ಗೆ ಆರ್ಡ್ರ್ ಹಾಕಿ ಕೊಡ್ತೀವಿ. 24 ಗಂಟೆಯಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ ಆದಂಥ ಅವ್ಯವಹಾರದ ಬಗ್ಗೆ ನಾವು ತನಿಖೆ ಮಾಡಿ ನಿಮ್ಗೆ ವರದಿ ಕೊಡ್ತೀವಿ ಅಂತ ಹೇಳಿದ್ರಿ 24 ತಾಸಲ್ಲಿ. ಇಲ್ಲಿ 3 ದಿನ ಆಯ್ತು, ಅವರು ಸಹಿತನ ಬಂದು ನಮ್ಗೆ ಯಾವುದೇ ರೀತಿ ಸ್ಪಂದನೆ ನೀಡ್ತಾ ಇಲ್ಲ. ಹೀಗೆ ಆದ್ರಪ್ಪ ಅಂದರೆ ನಾವು ಮುಂದೆ ಇನ್ನೂ ಇಲ್ಲಿ ಗ್ರಾಮ ಪಂಚಾಯತಿ ಹೋರಾಟ ಸರ್, ಧರಣಿ ಸತ್ಯಾಗ್ರಹ ಹೋರಾಟನ ಮಾಡ್ತೀವಿ. ಇಲ್ಲಿಕ್ರೆ ಯಾವುದೇ ರೀತಿ ನ್ಯಾಯ ಮತ್ತು ಸಮ್ಮತವಾದ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ನಮ್ಮ ಮನೆಗೆ ಹೋಗ್ಕೊಂಡು ರೆಡಿ ಇದೀವಿ. ಇಷ್ಟಕ್ಕೊಂದು ಅವ್ಯವಹಾರ ಭ್ರಷ್ಟಾಚಾರ ನೋಡ್ಕೊಂಡು ನಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿರೋಕೆ ನಮ್ಗೆ ನಾಚಿಕೆ ಬರ್ತೈತಿ. ಹಂತ ಹಂತವಾಗಿ ಕೊಟ್ಟಂಥ ಫೋಟೋಸ್ಗಳು ಅದಾವು, ನಮ್ಮ ಹತ್ರ ವೀಡಿಯೋಸ್ಗಳು ಅದಾವು, ರೆಕಾರ್ಡಿಂಗ್ಸ್ ಅದಾವು. ಆದ್ರೂ ಯಾವುದೇ ರೀತಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಗ್ರಾಮ ಪಂಚಾಯತಿ 18 ಜನ ಸದಸ್ಯರಿಗೆ ಸ್ಪಂದಿಸ್ತಾ ಇಲ್ಲ ಅಂದಮೇಲೆ ಸಾರ್ವಜನಿಕರಿಗೆ ಏನು ಸ್ಪಂದನೆ ಮಾಡ್ತಾರೆ ಅವರು? ಅದಕ್ಕಾಗಿ ನಾವು ಮೀಡಿಯಾ ಮುಖಾಂತರ ಹೇಳೋದು ಏನಂತಂದ್ರೆ, ಭ್ರಷ್ಟಾಚಾರ ಯಾರೇ ಆಗಿರ ಮಾಡಿರಲಿ ತನಿಖೆ ಆಗ್ಬೇಕು, ಒಳ್ಳೆ ರೀತಿಯಲ್ಲಿ ಆದೇಶನ ಹೊರಡಿಸಿ ಅವ್ರ ಭ್ರಷ್ಟಾಚಾರಗಳು ಯಾರೇ ಆಗಿರಲಿ, ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, PDOಗಳಾಗಿರ್ಬೋದು, ಯಾರೇ ಭ್ರಷ್ಟಾಚಾರ ಮಾಡಿದ್ರೆ ನಾವು ಅವ್ರನ್ನ ತಕ್ಕ ಪರಿಸ್ಥಿತಿ ಮಾಡಿ ಅದನ್ನ ಯಾವುದೇ ರೀತಿ ಸರ್ಕಾರದ ಹಣ ಲೂಟಿ ಮಾಡಿದ್ದಲ್ಲಿ ಅದನ್ನ ದಯವಿಟ್ಟು ಸರ್ಕಾರಕ್ಕೆ ಒಪ್ಪಿಸ್ಬೇಕು. ಕಪ್ಸಿ ರಿಕವರಿ ಆಗೋವ್ರಿಗೆ ನಾವು ಯಾವುದೇ ರೀತಿ ನಾವು ರಾಜಿ ಸಂಧಾನಕ್ಕೆ ಬರೋದಿಲ್ಲ. ರಾಜಿ ಸಂಧಾನದ ಮಾತೇ ಇಲ್ಲ. ರಾಜಿ ಫ್ರಾಡ್ ಆದ್ರೆ ರಾಜಿ ಸಂಧಾನಕ್ಕೆ ಏನಿದೆ? ದೊಡ್ಡ ಪ್ರಮಾಣದ ಅವ್ಯವಹಾರ ಆಗಿದೆ. ನಾವೇ ಖುದ್ದಾಗಿ 18 ಜನ ಹೇಳ್ತಾ ಇದೀವಲ್ಲ, ದಾಖಲಾತಿಗಳು ಕೊಟ್ಟರೆ ಗೊತ್ತಾಯ್ತು ಸರ್.
ಅಲ್ಲ ಸರ್, ಎಷ್ಟು ಅಂದಾಜು?
50 ಲಕ್ಷ 50.
ಅಂದಾಜು ಸರ್ 40ರಿಂದ 50 ಲಕ್ಷ ರೂಪಾಯಿ ಫ್ರಾಡ್ ಆಗಿದೆ ಇಲ್ಲಿ. 15 ಫೈನಾನ್ಸ್ನಾಗ ಆಗಿರ್ಬೋದು, ನರೇಗಾದಾಗ ಆಗಿರ್ಬೋದು, ಕರ ವಸೂಲಿ ಆಗಿರ್ಬೋದು, ದೊಡ್ಡ ಪ್ರಮಾಣದಾಗ ಆಗಿದೆ. ಯಾವುದೇ ರೀತಿಯ ಕರ ವಸೂಲಿ ಹಣವನ್ನು SC ST ಮಕ್ಕಳಿಗೆ ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಮೂಲಭೂತ ಸೌಕರ್ಯ ಒದಗಿಸೋಕ್ಕೋಸ್ಕರ ಇರ್ತದೆ ಸರ್. ಅದು ಇಲ್ಲಿ ಹೊಸದಾಗಿ ಆಗಿರ್ತಕ್ಕಂಥ ಅಧ್ಯಕ್ಷರು 11 ತಿಂಗಳಾಯ್ತು ಸರ್ ಹಾಗೆ ಅವರು ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಮಾಡಿದ್ರು ಅದಕ್ಕೆ ಸ್ಪಂದಿಸಿದ ಒಂದು ಚೆಕ್ಗಳು ಕೊಟ್ಟಿಲ್ಲ. ಕೆಲವೊಂದಿಷ್ಟು ಕೆಲಸ ಮಾಡಿರ್ತಾರೆ ಮೆಂಬರ್ಸ್ಗಳಾಗಿರ್ಬೋದು, ಹೊರಗಡೆಯವರಾಗಿರ್ಬೋದು, ಅವ್ರಿಗೊಂದು ಚೆಕ್ ಕೊಟ್ಟಿಲ್ಲ. ಬೇಕಾಬಿಟ್ಟು ಚೆಕ್ಗಳು ಬರ್ತಾ ಇದ್ದಾರೆ. ಯಾರ್ಯಾರಿಗೆ ಬರ್ತಾರೆ ಅಂತ ಗೊತ್ತಿದೆ. ಅದು ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆದ್ರೆ ಎಲ್ಲರ ಹಣೆ ಬರೋ ಗೊತ್ತಾಗುತ್ತೆ ಯಾರ್ಯಾರಿಗೆ ಕೊಟ್ಟರು ಅಂತೇಳಿ. ಅದನ್ನು ಕೊಡ್ತಾ ಇಲ್ಲ ಅವರು. ಮತ್ತೆ ಹೇಳಿದ್ರೆ ನೀವೇನು ಸಾಚಗಳ ಹಂಗ ಮಾತಾಡ್ತಾರೆ. ಸಾಚಗಳು ನಾವಲ್ಲ ಒಪ್ಕೊಳ್ಳೋಣ, ನೀವು ಸಾಚಗಳ ಪ್ರೂವ್ ಮಾಡ್ರಿ. ನೀವು ಸಾಚತನ ಇದ್ರೆ ಬರ್ರಿ ಅಂಗ್ಳಕ್ಕಿಟ್ಟು ಬಹಿರಂಗ ಚರ್ಚೆಗೆ ಬರ್ರಿ, ನೋಡ ನಿಮ್ಮ ದಾಖಲಾತಿಗಳು ಇಟ್ಕಾಸಿ ಬರ್ರಿ, ನಾವು ಬಹಿರಂಗ ಚರ್ಚೆಗೆ ಎಲ್ಲಾದ್ರೂ ಬರ್ತೀವಿ ನಾವು. ಇದು ಇಷ್ಟಕ್ಕೆ ಎಲ್ಲ ದಾಖಲಾತಿಗಳನ್ನ ಒಪ್ಪಿಸಿ ನಿಮ್ಮ ತಪ್ಪನ್ನು ಒಪ್ಕೊಂಡ್ರಿ ಸರಿ, ಇಲ್ಲದ್ರಪ್ಪ ಅಂದ್ರೆ ನಾವು ಹಂತ ಹಂತವಾಗಿ ಗ್ರಾಮ ಪಂಚಾಯತಿಗೂ ಕೊಟ್ಟಿವಿ, ತಾಲೂಕ್ ಪಂಚಾಯತಿ ಕೊಟ್ಟಿವಿ, ಸಿಒರಿಗೆ ಕೊಟ್ಟಿವಿ. ನೆಕ್ಸ್ಟ್ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಅದಾದ ನಂತರ ಓಬರ್ಟ್ಸ್ಮನ್ ಲೋಕಾಯುಕ್ತರು ಕೊಡೋದಕ್ಕೂ ನಾವು ಹಿಂಜರಿಯೋದಿಲ್ಲ. ಇದು ಅಂತೂ ಫೈನಲ್ ಡಿಸಿಷನ್ ನಮ್ದು. ಅಷ್ಟರೊಳಗೆ ನೀವು ತಿದ್ದುಕೊಂಡು ಏನು ಮಾಡಿದ್ರೆ ನಿಮಗೆ ಬಿಟ್ಟೆ ಸರ್.